ನಮ್ಮದು ಎಮ್ನಳ್ಳಿ, KR Pete taluk, Mandya district.
ಹ್ಞೂ ಹ್ಞೂ ಹ್ಞೂ
ಎಮ್ನಳ್ಳಿಯಿಂದ ಒಂದು 30 ಕುಂಟೆಗೆ ನೆಟ್ಟಿದ್ದೀನಿ. ಅದರಲ್ಲಿ ಒಂದು ಕುಯ್ಲಿಗೆ ಈಗ ಹೋದ ಬ್ಯಾಚು ಒಂದು 50 ಕುಚ್ಚು ಸಿಕ್ಕಿದ್ದು.
ಹ್ಞೂ
ಈ ಸರಿ ಒಂದು 70ರಿಂದ 80 ಕುಚ್ಚು ಸಿಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಎರಡನೇ ಕುಯ್ಲಿದು. ಇನ್ನು ಇಳುವರಿ ಮಾಮೂಲಿ ಗಿಡ ಚೆನ್ನಾಗಿ ಬಂದೈತೆ ಇದು ನಮ್ಮದು.
ಹ್ಞೂ ಹ್ಞೂ
ಈ ಸರಿ ಏನಪ್ಪ ಅಂದರೆ 3 ತಿಂಗಳು ಕುಯ್ಯೋ ಕುಯ್ಲು 5 ತಿಂಗಳಾಗೈತೆ ಈ ಸರಿ.
ಹ್ಞೂ ಹ್ಞೂ
ಹೂವಿನ ಗಿಡ ನೆಟ್ಟು ಬೆಳೆ ಚೆನ್ನಾಗಿ ಬಂದೈತೆ.
ಹ್ಞೂ
ನಮ್ಮದು ಚಿನ್ಕುಳಿ ಮತ್ತು ಗಿರರಳಿ ಔಷಧಿಯಿಂದ ಚೆನ್ನಾಗಿ ಬಂದೈತೆ ಗಿಡ.
ಓಕೆ ಸರ್, ಎಷ್ಟು ಕುಂಟೆಗೆ ನೆಟ್ಟಿದ್ದೀರಾ ಸರ್ ಟೋಟಲು?
ಸರ್, ಇದು 30 ಕುಂಟೆಗೆ ನೆಟ್ಟಿದ್ದೀವಿ.
ಹೌದಾ? ಎಷ್ಟು ದಿವಸದ ಸರ್ ಗಿಡ ಇದು?
ಇದು ಒಂದು 5-6 ಸಾವಿರ ಸಸಿ.
6000 ಸಸಿ.
ಹಾಂ, 6,000.
ಸರ್, ಎಷ್ಟು ಇಳುವರಿ ಎಲ್ಲ ಯಾವ ಥರ ಸರ್?
ಇಳುವರಿ ಒಂದು ಈಗ ಎರಡನೇ ಕುಯ್ಲಿದು ಒಂದು 50 ಕುಚ್ಚು ಸಿಗ್ತಾ ಇದ್ದಾವೆ.
ಹಾಂ ಹಾಂ
ಈ ಕುಯ್ಲು ಕುಯ್ತಿರೋದು ಒಂದು 60ರಿಂದ 70 ಕುಚ್ಚು ಸಿಗ್ಬೋದು.
ಹಾಂ
ಆಮೇಲೆ ಇನ್ನು ದಿನ ದಿನ ಇನ್ನು ಕುಯ್ಲು ಕುಯ್ಲಿಗೆ ಜಾಸ್ತಿ ಆಗ್ತಾವೆ, ಜಾಸ್ತಿ ಆಗ್ತವೆ.
ಕುಯ್ಲು ಕುಯ್ಲಿಗೂ ಜಾಸ್ತಿ ಆಗುತ್ತೆ. ಸೊ ಎಷ್ಟು ದಿವಸದವರೆಗೂ ಬೆಳೆ ಬರುತ್ತೆ ಸರ್ ಇದು ಒಂದ್ಸಲ ಇದು ಮಾಡಿದ್ಮೇಲೆ?
ಇದು ನಾವು ಮಡಿಕೊಂಡಂಗೆ ಸರ್ ಅದು.
ಹಾಂ
ಇದು ನಾವು ಎಷ್ಟು ದಿನ ಮಡಿಕೊಳ್ತೀವೋ ಅಷ್ಟು ದಿನ ಇದಾಗ್ತದೆ.
ಓಕೆ.
ಈಗ ಈಗ ಸ್ಟಾರ್ಟ್ ಮಾಡಿದ್ದೀವಿ, ಆಲೇ 15 ದಿನ ಆಗದೆ ಸ್ಟಾರ್ಟ್ ಮಾಡಿ.
ಹ್ಞೂ
ಹಿಂಗೆ ಕಮ್ಮಿ ಇಲ್ಲ ಅಂದರೆ ನಮಗೆ ಮಾರ್ಲಮಿ ಗಂಟಲು ಸಿಗ್ತದೆ, ಅಲ್ಲ ಆಯ್ ಪೂಜೆ ಗಂಟಲು, ಆಯ್ ಪೂಜೆ ಗಂಟಲು ಸಿಗ್ತದೆ.
ಆಯ್ತು, ಪೂಜೆ ಗಂಟನೂ ಹೂವು ಸಿಗುತ್ತೆ. ಹ್ಞೂ
ಇದು ನಾವು 6 ದಿನ ತೆಪ್ಪರಿ 7 ದಿನ ತೆಪ್ಪರಿ 8 ದಿನದೊಳಗೆ ಕಟಾವು ಮಾಡಬೇಕು.
ಹ್ಞೂ ಹಾಂ
6 ದಿನ 7 ದಿನಕ್ಕೆ ಕೂದ್ರೆ ಗಿಡ ಚೆನ್ನಾಗಿ ಇಳುವರಿ ಕೊಡ್ತದೆ.
ಹ್ಞೂ ಹ್ಞೂ ಸೊ 6 ದಿನ 7 ದಿವಸಕ್ಕೆ ಒಂದ್ಸಲ ಕುಯ್ಲು ಮಾಡ್ತಾ ಇರಬೇಕು.
ಅದು ಹಾಂ ಕುಯ್ಲೇಬೇಕು. ಕೂದ್ರೆ ಚೆನ್ನಾಗಿ ಗಿಡ ಇಳುವರಿ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಗಿಡ ಹೂವು ಮಂಕಾಯ್ತದೆ, ಗಿಡವನ್ನು ಇಳುವರಿ ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವೇ ಕಟ್ಬಿಟ್ಟು ನಾವೇ ಇಲ್ಲೇ ಮಾರ್ಕೆಟ್ಗೆ ಹಾಕ್ತೀವಿ, ಇಲ್ಲ ಬೂನ್ಕೆರೆ, ತೆಪ್ಪುರೆ, KR ಪೇಟೆ, ಇಲ್ಲಾಂದರೆ ಮೈಸೂರು.
ಹ್ಞೂ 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 ಸರ್, ಇದು ಎಷ್ಟು ದಿವಸದ ಬೆಳೆ ಸರ್ ಇದು?
ಇದು ಈ ಟೈಮಲ್ಲಿ ನೆಟ್ಟಾಗ ಈ 4 ತಿಂಗಳು 5 ತಿಂಗಳು ಬರ್ತದೆ.
4 ತಿಂಗಳಾಯ್ತು
ಬೇಸಿಗೆಯಲ್ಲಿ ನೆಟ್ಟರೆ ಮಾತ್ರ 2.5 ತಿಂಗಳು 3 ತಿಂಗಳಿಗೆ ಹೂವು ಬರ್ತದೆ.
ಬರ್ತದೆ. ಸರ್, ಇದು ಯೆಲ್ಲೋ ಮತ್ತು ವೈಟ್ ಮಿಕ್ಸ್ ಹಾಕಿದ್ದೀರಾ ಅಥವಾ ಯಾವ ತಳಿ ಸರ್ ಇದು?
ಅದು ನಾವು ಎಲ್ಲೋ ತಂದಿದ್ದೋ, ಅಲ್ಲಿ ತಳಿ ಕೊಡಬೇಕಾದ್ರೆ ಒಂದು ಸ್ವಲ್ಪ ವೈಟು ಮಿಕ್ಸ್ ಆಗುತ್ತೆ.
ಹಾಂ ಓಕೆ ಸರ್, ಯಾವ ಮಾರ್ಕೆಟಿಂದ ತರ್ತೀರಾ ಸರ್? ಟೋಟಲ್ ಎಷ್ಟು ಸಾವಿರ?
ಇದು ನಾವು ತಮಿಳ್ನಾಡು ಹೊಸೂರಿಂದ ತರಿಸಿದ್ದು, ಹೊಸೂರು ತಮಿಳ್ನಾಡು ಹೊಸೂರಿಂದ ತರಿಸಿದ್ದು.
ಹೊಸೂರಿಂದ ತರಿಸಿದ್ದೀರಾ? ಹ್ಞೂ ಹ್ಞೂ
6,000 ಸಸಿ ನೆಟ್ಟಿದ್ದೀವಿ.
ಸರ್, ಎಷ್ಟಾಯಿತು ಸರ್ ಖರ್ಚೆಲ್ಲ?
ಖರ್ಚೆಲ್ಲ ಈಗ ಅಲ್ಲೇ 1.25 ಲಕ್ಷಕ್ಕೆ ಹೋಗೈತೆ.
30 ಕುಂಟೆಗೆ 1.25 ಲಕ್ಷ ಖರ್ಚು.
30 ಕ್ವಿಂಟಲ್ 1.25 ಲಕ್ಷ ಖರ್ಚು ಬಂದೈತೆ. ಸರ್, ನೆಡ್ಬೇಕಾದ್ರೆ ನಾವು ಈ ಸರಿ ಪೇಪರ್ ಹಾಸ್ತಿದ್ದೋ, ಈ ಸರಿ ಪೇಪರ್ ಹಾಸಿಲ್ಲ, ಬರೀ ಹನಿ ನೀರಾವರಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ವಾರಕ್ಕೆ ಒಂದಪ್ಪ ಔಷಧಿ ಹೊಡಿತಿದ್ವಿ.
ಓಕೆ.
ಒಂದು ವಾರಕ್ಕೆ ಒಂದಪ್ಪ ಹೊಡಿತಿದ್ವಿ. ಇನ್ನು ಅತ್ತೆ ಬಂದಾಗ ಕಳೆ ಬಂದಾಗ ಮಾಮೂಲಿ ಕೈಲೇ ಕೆತ್ತಿಸ್ಬಿಟ್ಟು ಅತ್ತೆ ಮಾಡಿದ್ದೀವಿ.
ಹ್ಞೂ ಸೊ ಕಳೆ ಎಲ್ಲ ಕೈಲೇ ತೊಗೊತೀರಾ?
ಹಾಂ, ಕೈಲೇ ತಗೊಂಡಿದ್ದೀವಿ.
ಹ್ಞೂ ಅದಕ್ಕೆ ನಾಳೆ ಕರ್ಕೊಳ್ಳಲ್ಲ.
ಇಲ್ಲ, ಆಳು ಮಾಡಿದ್ದೀವಿ.
ಹಾಂ
ಈಗ ಆಳು ಮಾಡ್ಕೊಂಡೆ ಈಗ ನಾವು ಮನೆ ಜನ ಅಷ್ಟೊಂದು ಇದು ಮಾಡೋಕ್ಕಾಗಲ್ಲ, ಆಳು ಇದು ಮಾಡಿಕೊಂಡು ಇದು ಮಾಡಿದ್ದೀವಿ.
ಓಕೆ. ಹ್ಞೂ ಸೊ ಓವರಾಗಿ ಲಾಭದಾಯಕವಾಗಿ ಐತೆ ಅಂತೀರಾ?
ಹಾಂ, ಲಾಭದಾಯಕ ಐತೆ, ಏನು ತೊಂದರೆ ಏನಿಲ್ಲ ಇದು.
ತೊಂದರೆ ಏನಿಲ್ಲ.
ಹಾಂ ಸರ್, ಇದು ಸೆಂಟಲ್ ಅಂದ್ಬಿಟ್ಟು ಇದು ಮಾರ್ಚಿ ತಿಂಗಳಲ್ಲಿ ನೆಟ್ಟು ನಾವು ಮೇ ಜೂನ್ ಜುಲೈಗೆ ಆಗ ಕಟಾವು ಮಾಡಿದ್ರೆ ಬಿಟ್ಟರು.
ಹ್ಞೂ ಹ್ಞೂ ಹ್ಞೂ
ಇದು ವಾತಾವರಣ ಡಿಫ್ರೆನ್ಸಿಂದ ಈ ಸರಿ ಜುಲೈ ಹೋಗಿ ಆಗಸ್ಟು ಸೆಪ್ಟೆಂಬರ್ ಗಂಟಲು ಇರ್ತದೆ. ಇದು ಸೆಪ್ಟೆಂಬರ್ ಅಕ್ಟೋಬರ್ ಗಂಟಲು ಇರ್ತದೆ.
ಓಕೆ.
ಇದು ಆ ತಿಂಗಳಲ್ಲಿ ನೆಟ್ಟರೆ ಮಾತ್ರ ಉತ್ತಮ.
ಹ್ಞೂ
ಈಗ ನೆಟ್ಟರೆ ಇಳುವರಿ ಕಮ್ಮಿ ಆಗ್ತದೆ. ಇದು ಗಿಡ ಬರ್ತದೆ, ಗಿಡ ಇಷ್ಟು ಓವರಾಗಿ ಬರೋಲ್ಲ, ಕಮ್ಮಿ ಬರ್ತದೆ.
ಹ್ಞೂ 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 ಓಕೆ.
ಈಗ
ಸೊ ಇಳುವರಿ ನೀವು ಮಾರ್ಚಲ್ಲಿ ನೆಟ್ಟರೆ ಒಳ್ಳೇದು ಅಂತೀರಾ?
ಮಾರ್ಚಲ್ಲಿ ನೆಟ್ಟರೆ ಇಳುವರಿ ಚೆನ್ನಾಗಿ ಬರ್ತದೆ.
ಒಳ್ಳೆ ಇಳುವರಿ ಬರ್ತದೆ ಅಂತ ಹೇಳಿ.
ಇದು ಸೆಂಟ್ ವೈಟೇ ಹಾಕು, ಎಲ್ಲನೇ ಹಾಕಿದ್ದು ನಾವು.
ಹ್ಞೂ
ಇದು ಸೊಸಿಲ್ ಬರಬೇಕಾದ್ರೆ ವೈಟ್ ಬಂದದ್ದು ಅದನ್ನು.
ಓಕೆ.
ಈಗ ನಾವು ಅದನ್ನು ಕಟ್ಟಬೇಕು ಅಂದರೆ ಅದು ವಿಂಗಡಣೆ ಮಾಡಿನೇ ಕಟ್ಟಬೇಕು.
ಹ್ಞೂ
ಅದರೊಳಗೆ ಹಾಕಿದ್ರೆ ಅದು ಹೂವು ಒಂಥರ ಮಂಕ್ ಬರ್ತದೆ.
ಮಂಕ್ ಬರುತ್ತೆ.
ಬಿಳಿದು ಬೇರೆ ಚೇಂಜ್ ಮಾಡಿ ಇದು ಬೇರೆ ಮಾಡಬೇಕು. ಎರಡು ಓಡ್ತಾವೆ ಮಾರ್ಕೆಟಲ್ಲಿ, ಎರಡು ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಸರ್, ಕುಚ್ಚು ಏನು ರೇಟಿಗೆ ಮಾರ್ತೀರಾ ಸರ್ ನೀವು?
ಸರ್ ಕುಚ್ಚು ಈಗ 800 ರೂಪಾಯಲ್ಲಿ ಹಾಕ್ತಾಯಿದ್ದೀವಿ ನಾವು.
ಸೊ ಒಂದು ಕುಚ್ಚು 800 ರೂಪಾಯಿ.
ಹತ್ತು ಮಾರು ಮೊದಲು 600 700 ಇತ್ತು, 1300 ಗಂಟ್ಲು ಇತ್ತು.
ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಡೌನ್ ಆಗೈತೆ. ಈಗ 700 ರೂಪಾಯಿ, 700ರಿಂದ 800 ರೂಪಾಯಲ್ಲಿ ಹಾಕ್ತಾಯಿದ್ದೀವಿ ಈಗ.
ಓಕೆ.
ಇನ್ನು ಮುಂದೆ ವರಲಕ್ಷ್ಮಿ ಬರ್ತದೆ, ಇನ್ನೂ 1000 ಮೇಕು ಆಗ್ಬೋದು, ಇನ್ನೊಂದು 2 ದಿನ ಅಷ್ಟೇ.
ಹ್ಞೂ ಸೊ ವರಮಹಾಲಕ್ಷ್ಮಿ, ಗಣೇಶ.
ಹಾಂ, ಅವಕ್ಕೆಲ್ಲ ಇನ್ನೂ ಡಿಮ್ಯಾಂಡ್ ಆಗ್ತದೆ
ಸೊ ಎಷ್ಟುವರೆಗೂ ಆಗ್ಬೋದು ಸರ್?
ಸರ್.
ಕಡಿಮೆ ಅಂದರೆ ಎಷ್ಟು, ಹೆಚ್ಚು ಅಂದರೆ ಎಷ್ಟು?
ಇದು ಕಮ್ಮಿ ಇಲ್ಲಾಂದ್ರೂ 1500 ಗಂಟ್ಲು ಆಗ್ಬೋದು ಈಗ ಕುಚ್ಚು.
ಕುಚ್ಚು 1500.
ಹಾಂ, 1500 ಗಂಟ್ಲು ಆಗ್ಬೋದು, 1500 ಈಗ.
ಅತಿ ಹೆಚ್ಚು ಅಂದರೆ 1500. ಕಡಿಮೆ ಅಂದರೆ ಸರ್?
ಕಡಿಮೆ ಅಂದರೆ ಒಂದು 400 500 ಹಾಂ ಅಲ್ಲಿವರೆಗೂ ನಡೀತದೆ.
400 500 ಅಲ್ಲಿವರೆಗೂ.
ನೆಡಬೇಕಾದ್ರೆ ನಾವು ಉಳುಮೆ ಮಾಡಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಉಳಿಸ್ಬಿಟ್ಟು ಒಂದು 15 ದಿನ ಭೂಮಿ ಹದ ಮಾಡಿಕೊಂಡು ಆಮೇಲೆ ನೆಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಾರಕ್ಕೆ ಇಲ್ಲ ಟ್ರಿಪ್ ಮಾಡೋದಾದರೆ ಟ್ರಿಪ್ಪಿಂಗ್ ಗೊಬ್ಬರ ಕೊಡಬೇಕು.
ಹ್ಞೂ ಹ್ಞೂ
ಟ್ರಿಪ್ ಮಾಡಲಿಲ್ಲ ಅಂದರೆ ಮಾಮೂಲಿ ಮೇನೂರು ಗೊಬ್ಬರ ಆಯ್ತಲ್ಲ, ಅದನ್ನು ವಾರಕ್ಕೆ ಒಂದೊಂದು ದಪ್ಪ ಒಂದೊಂದು ಸ್ವಲ್ಪ ಹಾಕೊ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು 10,000 ಸೊಸಿ ನೆಡ್ತೀವಿ ಅಂದರೆ ಒಂದು ಮೂಟೆನಾರು ಹಾಕ್ಬೇಕು ಒಂದು ದಪ್ಪಕ್ಕೆ.
ಹ್ಞೂ ಹ್ಞೂ
10,000 ಸೊಸಿ ನೆಡ್ತೀನಿ ಅಂದರೆ
ಸರ್, ಕೊಟ್ಟಿಗೆ ಗೊಬ್ಬರನೂ ಕೊಡ್ತೀರಾ?
ಕೊಟ್ಟಿಗೆ ಗೊಬ್ಬರ ಮೊದಲೇ ಹಾಕ್ಬಿಡೋದೇನೆ ಉಕ್ಕೆಗೆ ಹಾಕ್ಬಿಟ್ಟು ಉಳುಮೆ ಮಾಡಿಸ್ಬಿಟ್ಟು ಆಮೇಲೆ ಸೊಸಿ ನೆಡ್ತೀವಿ.
ಹ್ಞೂ ಹ್ಞೂ ಆಮೇಲೆ
ಆಮೇಲೇನು ಕೊಟ್ಟಿಗೆ ಗೊಬ್ಬರ ಏನು ಹಾಕಲ್ಲ.
ಹ್ಞೂ
ಆಮೇಲೆ ವಾರಕ್ಕೆ ಒಂದು 10-12 ದಿನಕ್ಕೆ ಮೇನೂರು ಹಾಕೋ ಹೋಯ್ತಾ ಇರ್ತದೆ.
ಔಷಧಿ ಹೊಡಿತೀರಾ?
ಔಷಧಿ ವಾರಕ್ಕೊಂದಪ್ಪ ಕಂಟಿನ್ಯೂ ಹೊಡಿಲೇಬೇಕು. ಔಷಧಿ ವಾರಕ್ಕೊಂದಪ್ಪ ಹೊಡಿಲ್ಲ ಅಂದ್ರೆ ಗಿಡನೂ ಬರೋಲ್ಲ.
ಹ್ಞೂ ಹ್ಞೂ ಸರ್.
ಆಮೇಲೆ ಹೂ ಬಂದಾಗಂತೂ ಔಷಧಿ ಹೊಡಿಲಿಲ್ಲ ಅಂದರೆ ಏನು ಬೀಳೋದು, ಇಲ್ಲ ಚುಕ್ಕಿ ಬೀಳೋದು, ಇದಾಗ್ಬಿಟ್ಟು ಗಿಡ ಇದಾಗ್ತದೆ.
ಹ್ಞೂ
ವಾರಕ್ಕೊಂದಪ್ಪ ಹೂ ಕೂದ್ಮೇಲೆ ಈಗ ಕುಯ್ತಾ ಇದ್ದಾರೆ.
ಹ್ಞೂ
ಈಗ ಹಿಂದ್ಗಡೆಯಿಂದ ಸಿಂಪಡಣೆ ಮಾಡಲೇಬೇಕು.
ಹ್ಞೂ
ಹೂ ಕೂದ ಬೆಳಗ್ಗೆಗೆ ಸಿಂಪಡಣೆ ಮಾಡಲೇಬೇಕು,
ಸೊ ಹೂ ಕೂದ ತಕ್ಷಣ ಮತ್ತೆ ಔಷಧಿ ಹೊಡ್ಕೊಂಡು ಬರ್ತಾ ಇರೋದು.
ಔಷಧಿ ಹೊಡಿಲೇಬೇಕು, ಸಿಂಪಲ್ ಆಗಾರು ಆರಿಸ್ಲೇಬೇಕು.
ಹ್ಞೂ ಹ್ಞೂ
ಇಲ್ಲ ಅಂದರೆ ಹೂವೆಲ್ಲ ಊಜೆ ಬೀಳೋದು, ಏನು ಬೀಳೋದು, ಈ ಥರ ಇದಾಗ್ಬಿಟ್ಟು ಮಂಕು ಮಾರ್ಕೆಟ್ಗೆ ಮಂಕಾಗ್ಬಿಡ್ತದೆ,
ಹ್ಞೂ ಹ್ಞೂ ಇಳುವರಿ ಕಡಿಮೆ ಬೀಳುತ್ತೆ ಸರ್.
ಇಳುವರಿ ಕಮ್ಮಿ ಬರ್ತದೆ
ಇಷ್ಟೆಲ್ಲ ಎಷ್ಟು ಇಳುವರಿ ತೊಗೊತಾ ಇದ್ದೀರಾ ಸರ್ ನೀವು?
ಸರ್. ಇದು ಈಗ ನಾವು ಕಮ್ಮಿ ಇಲ್ಲ ಅಂದ್ರೂ ಒಂದು 1.5 ಲಕ್ಷ ಖರ್ಚು ಮಾಡಿದ್ದೀವಿ.
ಹ್ಞೂ
ಕಮ್ಮಿ ಇಲ್ಲ ಅಂದ್ರೂ ಒಂದು 7-8 ಲಕ್ಷ ಆಯ್ತದೆ.
ಹ್ಞೂ
ಅಂದರೆ ಇದು 3 ತಿಂಗಳಿಗೆ ಕಟಾವಾಗಬೇಕಾಯ್ತು.
ಹ್ಞೂ
ಈ ಸರಿ ಏನಪ್ಪ ಅಂದರೆ ವಾತಾವರಣ ಡಿಫ್ರೆಂಟ್ ಆದ್ರಿಂದ ಒಂದು 5-6 ತಿಂಗಳು ತಗೊಳ್ಳಿ
ಹ್ಞೂ ಹ್ಞೂ ಸರ್, ಯುಗಾದಿಲೆಲ್ಲ ರೇಟು 200ರಿಂದ 300 ರೂಪಾಯಿವರೆಗೂ ಹೋಗಿತ್ತು.
ಮಾರು.
ಸೊ ಕಾರಣ ಏನು ಸರ್? ಹೂದ ರೇಟ್ ಜಾಸ್ತಿನೇ ಇದೆ ಈ ಸಲ.
ಈ ಸರಿ ಅಂದರೆ ಬೇಸಿಗೆಲಿ ಈ ಸರಿ ನೀರು ಅಭಾವ ಆಯ್ತಲ್ಲ, ಆ ದೃಷ್ಟಿಗೆ ಹೂವು 300 ರೂಪಾಯಿ 350 ಗಂಟ್ಲು ಮಾರಿದ ಮೇಲೆ ಯುಗಾದಿ ಹೋಗ್ಲಾಗಿ ಈಗ ಉಪವಾಸ ಗಂಟ್ಲು ಹೋಯ್ತು.
ಹ್ಞೂ ಸೊ 250ರಿಂದ 300 ರೂಪಾಯಿವರೆಗೂ. ಹ್ಞೂ ಹ್ಞೂ
ಈಗ ನಾವೇ ಮೊಟ್ಟ ಮೊದಲು ಕುಯ್ದು 6 ಕೂದಾಗ ಒಂದು ಪಿಂಡಿ 3,500 4,000 ಗಂಟ್ಲು ಮಾರಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ 1,500 2,000 ಗಂಟೆ ಹೋಯ್ತದೆ. ಇನ್ನೊಂದು ವಾರ ಹೋದರೆ ತಿರ್ಗಾ ಮಾಮೂಲಿ ವರಲಕ್ಷ್ಮಿಗೆ ತಿರ್ಗಾ ಅಪ್ಪ ಆಯ್ತದೆ.
ಹ್ಞೂ ತಿರ್ಗಾ 1,500ದವರೆಗೂ ಹೋಗ್ಬೋದು.
ತಿರ್ಗಾ ಇನ್ನು 2,000 ಗಂಟೆ 2, 2.5 ಗಂಟ್ಲು ಆಗ್ತದೆ ವರಲಕ್ಷ್ಮಿಗೆ, ಇನ್ನೊಂದು ವಾರ ಅಷ್ಟೇ.
ಹ್ಞೂ ಹ್ಞೂ
ಹೌದು, ಇಂದ ಕಟ್ ಮಾಡಿಸ್ಕೊಬಂದಿದ್ದೀವಿ.
ಹ್ಞೂ
ಹಿಂಗೆ ಎಲ್ಲ ಇದು ಮಾಡ್ಕೊಂಡು ಸುರ್ಕೊಂಡು ಎಲ್ಲ ವಿಂಗಡಿಸ್ಕೊಂಡು ನೋಡಿ ಹಿಂಗೆ ಬಿಳಿ ಹೂವೆಲ್ಲ ಬೇರೆ ತೆಗೆದು ಹಿಂಗೆ ವಿಂಗಡಿಸ್ಕೊಂಡು ಎಲ್ಲ ನಮ್ಮನೆಯವರೇ ಎಲ್ಲ ಹಿಂಗೆ ಇದು ಮಾಡಿಕೊಂಡು ಕಟ್ಕೊಂಡು ಬೇರೆ ಮಾರ್ಕೆಟ್ ಹಾಕ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಇದರಿಂದ ಎಲ್ಲ ನಮ್ಮರೇ ಇದ್ರಿಂದ ಏನು ಕೂಲಿ ಅದು ಖರ್ಚು ಕಮ್ಮಿ ಆಗ್ತದೆ
ಸೊ ಖರ್ಚು ಕಡಿಮೆ. ಹ್ಞೂ ಹ್ಞೂ ಸರ್, ಎಷ್ಟು ಮಾರ್ಕ್ ಕಟ್ತೀರಾ ಸರ್ ಒಂದು ದಿವಸ?
ಸರ್. ಒಂದು ಆಳು ಕಮ್ಮಿ ಇಲ್ಲ ಅಂದರೆ ಒಂದು 50ರಿಂದ 100 ಮಾರ್ಕ್ ಇರ್ತಾರೆ.
ಸೊ ಇದು 8 ದಿವಸಕ್ಕೆ ಒಂದು ಸಲ ಕಟಾವು ಮಾಡಿ
8 ದಿನಕ್ಕೊಂದಿನ ಕಟಾವು ಮಾಡಲೇಬೇಕು.
ಮಾಡಲೇಬೇಕು.
8 ದಿನಕ್ಕೆ ಮಾಡಿದ್ರೆ ಇಳುವರಿ ಬರ್ತದೆ, ಇಲ್ಲ ಅಂದರೆ ಗಿಡನೂ ಮಂಕಾಗ್ತದೆ, ಇಳುವರಿನೂ ಕಮ್ಮಿ ಆಗ್ತದೆ.
ಇಳುವರಿನೂ ಕಡಿಮೆ. ಸೊ ಇದೆಲ್ಲ ಇವತ್ತು ಕುಯ್ದಿರ್ತೀರ?
ಎಲ್ಲ ಇವತ್ತು ಕುದಿರೋದು, ಇನ್ನು ಕೆಳಗೂ ಐತೆ, ಇವತ್ತು ಕುದಿರೋದೆಲ್ಲ ಪೂರ.
ಹ್ಞೂ ಹ್ಞೂ ಸೊ ಇದು ಮಾರ್ಕೆಟ್ ಯಾವಾಗ ಹಾಕ್ತೀರಾ ಸರ್ ಇದು?
ಇದು ಇವತ್ತು ಸಾಯಂಕಾಲ ಬೂಂಕೆರೆಗೆ ಹೋಗ್ತದೆ, ಉಳ್ಕೊಂಡಿದ್ದು ಬೆಳಿಗ್ಗೆ KR ಪೇಟೆ ಆಗ್ತದೆ.
KR ಪೇಟೆಗೆ ಹಾಕ್ತೀರಾ?
ಆಮೇಲೆ ಅಲ್ಲಿಂದ ಪಾರ್ಸಲ್ನವರು ಬರ್ತಾರೆ ಇಲ್ಲೇನೆ, ಅವರು ಒಳಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹಾಲ್ಕು ಹಾಕ್ತೀರಾ.
ಹೌದು,
ಸೊ ನೀವೆಲ್ಲ ಕಟ್ಬಿಟ್ಟು ಕುಚ್ಚು ಲೆಕ್ಕದಲ್ಲಿ ಮಾರ್ತೀರಾ?
ನಾವು ಕುತ್ಲೆಕ್ತಲೂ ಹಾಕ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಇಂಥ ಇದನ್ನ ಕಟ್ಟಡನ ಎಲ್ಲೂ ನಮ್ಮ ಕ್ಯಾರ್ಪೇಟೆಯಲ್ಲಿ ಯಾರು ಕಟ್ಟಲ್ಲ ಈ ಥರನ.
ಹ್ಞೂ
ಇದು ನಮ್ಗೆ ಯಾರೇ ಇದಾದ್ರೂ ನಮ್ಮ ಬೇಡಿಕೆಗೆ ಸುಮಾರು ಜನ ಎಲ್ಲ ಕಡೆಯಿಂದ ಬರ್ತಾರೆ.
ಹ್ಞೂ ಹ್ಞೂ
ನೋಡಿ, ಇದನ್ನ ರಜನಿ ಅನ್ನೋರು ಕಟ್ಟಿರೋದಿಲ್ಲಿ ಹೆಮ್ನಳ್ಳಿ
ಹಾಂ ಹಾಂ ಹ್ಞೂ
ರಜನಿ ಅನ್ನೋರು ಕಟ್ಟಿರೋದು. ಈ ಒತ್ತಡವ ಇಷ್ಟು ಕಟ್ಟಡನ ಇಷ್ಟು ಮಂದವಾಗಿ ಇಷ್ಟು ಇದಾಗಿ ಯಾರು ಕಟ್ಟಲ್ಲ ಇಲ್ಲಿ, ಯಾರು ಕಟ್ಟಲ್ಲ.
ಹ್ಞೂ ಯಾರೂ ಕಟ್ಟಲ್ಲ.
ನಮ್ಮ ಕ್ಯಾರ್ಪೇಟೆಯಲ್ಲಿ ಎಲ್ಲರೂ ತೆಗೆದು ನೋಡಿ ಬರ್ತಾರೆ.
ಹ್ಞೂ ಹ್ಞೂ
ನೀವೆಲ್ಲರೂ ಹೋಗಿ ಕೇಳಿ ನೋಡಿ, ಇಷ್ಟು ಮಂದಾಗಿ ಎಲ್ಲೂ ಬರಲ್ಲ.
ಎಲ್ಲೋ
ಅದ್ರಿಂದ ನಮಗೆ ಚನ್ನರಾಯಪಟ್ಟಣ, ಕಿಕ್ಕೇರಿ, ಈ ಕಡೆ ಹೊಳೆನರಸೀಪುರ, ಆಮೇಲೆ ಕೇರಳದವರು ಬರ್ತಾರೆ ನಮಗೆ ಹೂ ನೋಡ್ಬಿಟ್ಟು. ಕೇರಳದವ್ರಿಗೂ ಹೋದ್ ಸರಿ ಸುಮಾರು ಒಂದು 60-70 ಪಿಂಡಿ ಕೇರಳದವ್ರಿಗೂ ಕೊಟ್ಟಿದ್ದು,
ಸೊ 70 ಪಿಂಡಿ ಕೇರಳಗೂ ಕೊಟ್ಟಿದ್ದೀರಾ?
ಕೇರಳಕ್ಕೂ ಕೊಟ್ಟಿದ್ದು.
ಓಕೆ.
ಅವರು ಹೋದ್ ಸರಿ ಓಣಂ ಅಂತ ಹಬ್ಬ ಐತೆ ಅವ್ರಿಗೆ, ಓಣಮ್ ಅವರು ಹಬ್ಬ ಸೀಸನಲ್ಲೆಲ್ಲ ಮನೆ ತೆಗೆ ಬಂದು ತಗೊಳ್ತಾರೆ ಅವರು.
ಓಣಂ, ಹೌದು. ಹ್ಞೂ ಹ್ಞೂ ಸೊ ಈಗ ಹೋಲ್ಸೇಲ್ ಬರೋರು ತೊಗೊಂಬೋದ, ನಿಮ್ಮನ್ನು ಸಂಪರ್ಕಿಸ್ಬೋದಾ?
ಹೋಲ್ಸೇಲಲ್ಲೇ ಕೊಡೋದು ನಾವು.
ಹ್ಞೂ
ಈಗ ನಮ್ಮ ಮಾರ್ಕೆಟ್ ಇಲ್ಲಿ ಏನು ನಡೀತದೋ ಆ ರೇಟ್ಗೆ ಏನು ಕೊಡಲ್ಲ.
ಹ್ಞೂ
ಈ ಮಾಮೂಲಿ ಹೋಲ್ಸೇಲ್ ಈಗ ಬಜಾರ ಈಗ ಹೊರಗಡೆಗೆ ಹಾಕೋರು ಈಗ 800 ರೂಪಾಯಿ 700 ರೂಪಾಯಿ ಕುಚ್ಚು ಹಾಕ್ತಾರಲ್ಲ, ಅದೇ ರೇಟಲ್ಲಿ ಕೊಡ್ತೀವಿ ಅವ್ರಿಗೆ. ಅವ್ರ ಕೈಲೇನು ಕೊಡಲ್ಲ, ನಾವು ಇದೇ ಅಳತೆ ಕೊಡೋದು.
ಹ್ಞೂ
ಎಲ್ಲೋದ್ರೂ ನಾವು ಮಾರ್ಕೆಟ್ಗೆ ಹೋದ್ರು ಅಷ್ಟೇ, ಇಲ್ಲಿ ಕೊಡ್ಬೇಕಾದ್ರೂ ಅಷ್ಟೇ, ಇದೇ ಥರ ಅಳೆಯೋದು ನೋಡಿ, ಹಿಂಗೆ ಅಳ್ದು ಕೊಡೋದು ನಾವು,
ಹ್ಞೂ ಹ್ಞೂ
ಇದೇ ಅಳತೆ ಕೊಡೋದು.
ಹ್ಞೂ.